ಕಲಿಕಾ ಬಲವರ್ಧನೆ ಪ್ರಥಮ ಭಾಷೆ ಕನ್ನಡ ನಾಲ್ಕನೇ ತರಗತಿ. ಒಂದರಿಂದ ಆರರವರೆಗಿನ ಚಟುವಟಿಕೆಯನ್ನು ಈಗಾಗಲೇ ನೋಡಿದ್ದೀರಿ. ಈಗ ಏಳನೇ ಚಟುವಟಿಕೆ. ಚಟುವಟಿಕೆ ಏಳು, ಚಿತ್ರ ಕು ಚಿತ್ರದ ಕುರಿತು ಬರೆಯೋಣ. ಕೊಟ್ಟಿರುವ ಚಿತ್ರವನ್ನು ಗಮನಿಸು. ಚಿತ್ರದಲ್ಲಿ ನದಿಯ ಕುರಿತು ನಿನ್ನ ಅಭಿಪ್ರಾಯವನ್ನು ಹೇಳು. ನೀರು ಮಲಿನವಾಗದಂತೆ ತಡೆಯಲು ನೀನೇನು ಮಾಡುವೆ ಎಂದು ಆಲೋಚಿಸಿ ಬರೆ. ಈ ಚಿತ್ರದಲ್ಲಿ ನದಿಯ ನೀರು ಕಲುಷಿತವಾಗಿದೆ. ನದಿಗೆ ಕಾರ್ಖಾನೆಯ ನೀರು, ಕೊಳಚೆ ನೀರು ಎಲ್ಲವನ್ನೂ ನದಿಗೆ ಹರಿಯಲು ಬಿಟ್ಟು ನದಿಯನ್ನು ಕಲುಷಿತ ಮಾಡಿದ್ದೇವೆ. ಹಾಗೂ ಕವರ್, ಪ್ಲಾಸ್ಟಿಕ್, ಬಾಟಲ್ ಕಸವನ್ನು ಹಾಕಿ ನದಿಯ ನೀರನ್ನು ಬಳಸಲು ಯೋಗ್ಯವಿಲ್ಲದ ಹಾಗೆ ಮಾಡಿದ್ದೇವೆ. ಈ ರೀತಿ ಆಗಬಾರದು ಅಂದರೆ ನಾವು ಕಸ ಕಡ್ಡಿ, ಪ್ಲಾಸ್ಟಿಕ್, ಕೊಳಚೆ ನೀರನ್ನು ನದಿಗೆ ಹಾಕಬಾರದು ಹಾಗೂ ಬೇರೆ ಯವರಿಗೂ ಹಾಕಬಾರದು ಎಂದು ಜಾಗೃತಿ ಮೂಡಿಸಬೇಕು. ಚಟುವಟಿಕೆ ಎಂಟು, ಸಚಿತ್ರ ಕಥೆಯನ್ನು ಅರಿಯೋಣ, ಕಥೆಯಾಗಿ ಬರೆಯೋಣ. ಚಿತ್ರಗಳನ್ನು ಗಮನಿಸು, ಅದರಲ್ಲಿನ ಚಿತ್ರಕಥೆಗಳನ್ನು ತಿಳಿ. ಸಚಿತ್ರ ಕಥೆ ಓದಿ ಆನಂದಿಸಿ, ನಂತರ ಚಿತ್ರಗಳಿಗೆ ಬದಲಾಗಿ ಪದಗಳನ್ನು ಬಳಸಿ ಕತೆ ಬರೆಯೋಣ. ಚಿತ್ರಗಳ ಬದಲಾಗಿ ಹೆಸರುಗಳನ್ನು ಬರೆದು ಕಥೆಯನ್ನು ಪೂರ್ಣಗೊಳಿಸು. ಕಮಲ, ನಾಗ, ಲಿಂಗಣ್ಣ, ಕರಡಿ, ಮರ, ಕಿವಿ. ಕೊಟ್ಟಿರುವ ಕಥೆಯಲ್ಲಿ ಕೊಟ್ಟಿರುವ ಕಥೆಯಲ್ಲಿ ಚಿತ್ರಗಳ ಬದಲಾಗಿ ಅವುಗಳ ಹೆಸರುಗಳನ್ನು ಬರೆದು ಖಾಲಿ ಇರುವ ಜಾಗದಲ್ಲಿ ನಕಲು ಮಾಡು. ಕಲಿಕಾ ಫಲ ಎರಡು. ಚಟುವಟಿಕೆ ಒಂದು, ನಾನು ಮತ್ತು ನಮ್ಮ ಗ್ರಂಥಾಲಯದ ಪತ್ರಿಕೆಗಳು. ನಿನ್ನ ಶಾಲೆ ಸಮೀಪದ ಗ್ರಂಥಾಲಯಕ್ಕೆ ಭೇಟಿ ನೀಡು. ಅಲ್ಲಿರುವ ಮಕ್ಕಳ ಪತ್ರಿಕೆ ಮತ್ತು ದಿನಪತ್ರಿಕೆ ಓದು. ಓದಿದ ಪತ್ರಿಕೆಗಳ ಹೆಸರುಗಳನ್ನು ಬರೆ. ಬಾಲಮಂಗಳ, ತುಷಾರ, ಮಯೂರ, ಬಾಲವಿಸ್ಮಯ, ಕಸ್ತೂರಿ. ಚಟುವಟಿಕೆ ಎರಡು, ಇಷ್ಟದ ಮಕ್ಕಳ ಸಾಹಿತ್ಯ ಓದೋಣ. ನೀನು ತಿಳಿದಿರುವ ಮಕ್ಕಳ ಸಾಹಿತಿಗಳ ಹೆಸರು ಬರೆ. G P Rajaratnam, H S Venkateshamurthy, Panje Mangesharai, Shivaram Karanth, Kuvempu. ಮೇಲಿನ ಮಕ್ಕಳ ಸಾಹಿತಿಗಳ ಬರಹದಲ್ಲಿ ನಿನಗೆ ಇಷ್ಟವಾದ ಬರಹದ ನಾಲ್ಕು ಸಾಲುಗಳನ್ನು ಹೇಳು. ಕೊಟ್ಟಿರುವ ಜಾಗದಲ್ಲಿ ಬರೆ. ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ, ಸರಿಗಮಪದನಿಸ ಊದಿದನು, ಸನಿದಪಮಗರಿಸ ಊದಿದನು, ತನಗೇ ತುತ್ತೂರಿ ಇದೆಯೆಂದ, ಬೇರಾರಿಗೂ ಅದು ಇಲ್ಲೆಂದ, ಕಸ್ತೂರಿ ನಡೆದನು ಬೀದಿಯಲಿ, ಜಂಬದ ಕೋಳಿಯ ರೀತಿಯಲಿ. G P Rajaratnam.
ಚಟುವಟಿಕೆ ಮೂರು, ವಿಶೇಷ ಮಾಹಿತಿ ಚರ್ಚಿಸೋಣ. ನಿನಗೆ ಲಭ್ಯವಿರುವ ಬಾಲಪತ್ರಿಕೆ, ದಿನಪತ್ರಿಕೆ ಓದಿ ಅದರಲ್ಲಿನ ವಿಶೇಷ ಮಾಹಿತಿ, ಮಾಹಿತಿ ಮನೆ, ನಿನಗಿದು ಗೊತ್ತೇ, ವಿಜ್ಞಾನ ವಿಸ್ಮಯ ಇದರ ಬಗ್ಗೆ ತರಗತಿಯಲ್ಲಿ ಚರ್ಚಿಸಿ. ಚರ್ಚಿಸಿದ ಅಂಶಗಳನ್ನು ಹೇಳು. ಚರ್ಚೆಯ ಅಂಶಗಳನ್ನು ಬರೆ. ಶಿಕ್ಷಣ ವಂಚಿತ ಮಕ್ಕಳ ಕುಟುಂಬದ ಕತೆ ಹೇಳು. ಕ್ಷುದ್ರಗ್ರಹ ಹೇಗಿದೆ ನೋಡಿ. ನಮಗೆ ಹತ್ತಿರವಿರುವ ಗ್ರಹ ಶುಕ್ರ, ನಿನಗಿದು ಗೊತ್ತೇ? ಚಟುವಟಿಕೆ ನಾಲ್ಕು, ಪಾಕ್ಷಿಕ ಪತ್ರಿಕೆ ಓದೋಣ. ಶಾಲೆ ಅಥವಾ ಸಮೀಪದ ಗ್ರಂಥಾಲಯದಲ್ಲಿ ಪಾಕ್ಷಿಕ ಪತ್ರಿಕೆ ಓದು. ಈ ಪ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸು. ಮೊದಲನೇ ಪ್ರಶ್ನೆ, ಓದಿದ ಪಾಕ್ಷಿಕ ಪತ್ರಿಕೆಯ ಹೆಸರೇನು? ಉತ್ತರ, ಮಂಗಳ ಮಂದಾರ, ಮಕ್ಕಳ ಮಂದಾರ. ಎರಡನೆಯದು, ಅದರಲ್ಲಿ ಇಷ್ಟವಾದ ಶೀರ್ಷಿಕೆ ಯಾವುದು? ಶಿಕ್ಷಣ ವಂಚಿತ ಮಕ್ಕಳ ಕುಟುಂಬದ ಕತೆ ಹೇಳು. ಮೂರನೆಯದು, ಆ ಶೀರ್ಷಿಕೆ ಇಷ್ಟವಾಗಲು ಕಾರಣವೇನು? ಉತ್ತರ, ಆ ಶೀರ್ಷಿಕೆಯಲ್ಲಿ ಇರುವ ಕವನ ಇಷ್ಟವಾಯಿತು. ಶಾಲೆಗೆ ಹೋಗುವ ಕನಸು ನನಗಿದೆ, ವಿದ್ಯೆಯು ಕಲಿಯುವ ಬಯಕೆ ನನಗಿದೆ. ಚಟುವಟಿಕೆ ಐದು, ಕತೆಯನ್ನು ಆಲಿಸೋಣ, ಸಂದರ್ಭ ಕುರಿತು ಚರ್ಚಿಸೋಣ. ಶಿಕ್ಷಕರು ಓದುವ ಈ ಕತೆಯನ್ನು ಗಮನವಿಟ್ಟು ಆಲಿಸು. ಕತೆಯ ಸನ್ನಿವೇಶಗಳನ್ನು ಚರ್ಚಿಸು. ಟಪ್ ಬರುತ್ತಿದ್ದಾನೆ. ಈ ಕತೆಯ ಪ್ರಶ್ನೋತ್ತರಗಳು. ಈ ಕತೆಯಲ್ಲಿ ಬರುವ ಪಾತ್ರಗಳಲ್ಲಿ ಕನಿಷ್ಠ ಎರಡು ಪ್ರಾಣಿಗಳು ಹೇಳಿದ ಮಾತನ್ನು ಬರೆ. ಮೊದಲನೆಯ ಪ್ರಾಣಿ ಮೊಲಗಳು. ಟಪ್ ಎಂಬ ಭಯಂಕರ ಕ್ರೂರಿ ಬರುತ್ತಿದ್ದಾನೆ, ಅದಕ್ಕೆ ಓಡುತ್ತಿದ್ದೇವೆ. ನರಿ, ಸ್ವಲ್ಪ ನಿಲ್ಲಿ, ಹಿಂದೆ ಯಾರೂ ಬರುತ್ತಿಲ್ಲ, ಯಾರು ಈ ಟಪ್? ಸಿಂಹ, ಇಲ್ಲಿ ನಾನು ನೋಡಿಲ್ಲ, ಆದರೆ ಆ ಎಲ್ಲ ಪ್ರಾಣಿಗಳು ಹೆದರಿ ಓಡಿ ಬರುತ್ತಿದ್ದವು. ಎರಡನೆಯ ಪ್ರಶ್ನೆ, ಕತೆಯಲ್ಲಿ ನಿನಗಿಷ್ಟವಾದ ಪ್ರಾಣಿ ಯಾವುದು? ಆ ಪ್ರಾಣಿಯ ಜಾಗದಲ್ಲಿ ನೀನಿದ್ದರೆ ಏನು ಮಾಡುತ್ತಿದ್ದೆ? ಈ ಕತೆಯಲ್ಲಿ ನನಗೆ ಇಷ್ಟವಾದ ಪ್ರಾಣಿ ಮೊಲ. ನಾನು ಅದರ ಜಾಗದಲ್ಲಿ ಇದ್ದರೆ ಟಪ್ ಎಂಬ ಶಬ್ದ ಕೇಳಿಸಿದಾಗ ನಾನು ಮರೆಯಲ್ಲಿ ನಿಂತು ಆ ಶಬ್ದ ಎಲ್ಲಿಂದ ಬಂತು ಎಂದು ನೋಡಿ ಮುಂದಿನ ಕೆಲಸ ಮಾಡುತ್ತಿದ್ದೆ. ಚಟುವಟಿಕೆ ಆರು, ಕತೆ ಪುಸ್ತಕ ಓದಿ ಕತೆ ಹೇಳೋಣ. ನಿನ್ನ ಶಾಲಾ ಗ್ರಂಥಾಲಯದಲ್ಲಿರುವ ಕುವೆಂಪು ಅವರ ಬೊಮ್ಮನಹಳ್ಳಿಯ ಕಿಂದರಿ ಜೋಗಿ ಪುಸ್ತಕ ಓದು. ಕಿಂದರಿ ಜೋಗಿಯ ಕತೆಯನ್ನು ತರಗತಿಯಲ್ಲಿ, ಮನೆಯಲ್ಲಿ ಹೇಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ಭಾಗಕ್ಕಾಗಿ ಕಮೆಂಟ್ ಮಾಡಿ.